ಹಲೋ, ನಮಸ್ಕಾರ, TRIO'S KITCHEN ಆ್ಯಂಡ್ vlogsಗೆ ಸ್ವಾಗತ. ಯಾನಿನಿ ನ್ಯೂ ಇಯರ್ ಅಂತ ಅಂಚ ಗಣಪತಿ temple ಪೋಂದುಲ್ಲೆ. ಎಂಕಲ್ ಅಲ್ಪನಿ ಪೋದು ಕೈ ಮುಗಿದು ಬರ್ಕ ಬಂದು ಅಂಚ ಅಡೆ ಪೋದು vlog ಕಂಟಿನ್ಯೂ ಮಲ್ಪೆ. ಯಾನ್ ಪಿದಡಿಯೆ ಟೆಂಪಲ್ಗ್. ಮೇರು ನಮ್ಮ ಇಲ್ಲ ಬರೀತ ಸೆಟ್ರು.
ಭಟ್ರನ ದೋಸ್ತಿ.
ಆರು ಆರು ಕುಕ್ಕು ಉಪ್ಪು ಪಾರ್ದಿತ್ತಿನ ಇತ್ತನ್ಗೆ ಅಂಚ ಕೊರ್ತೇರಿ ಎಂಕಲಿಗ್. ತಿಂತುಲೆ ಎಂಚ ಟೇಸ್ಟ್ ಉಂಡು ಪಂದ್.
ಒಂಜಿ ವರ್ಷ ಆಂಡ್ ಉಪ್ಪು ಪಾಡ್ದ್.
ಒಂಜಿ ವರ್ಷ ಅನ್ಗೆ ಉಪ್ಪು ಪಾರ್ದು. ಮೇರ್ನ ಒಂಜಿ ಹೋಟೆಲ್ ಉಂಡು ಮಲ್ಪೆಡ್, ಶಶಿ ಹೋಟೆಲ್ ಪಂದ್.
ಕಲ್ಲ್ ಕಲ್ಲ್ ಉಂಡು.
ಮಾತೆರ್ಲ ಪೋಲಿ ಆ ಹೋಟೆಲ್ಗ್, ಮಾತೆರ್ಲ ವಿಸಿಟ್ ಮಲ್ಪ್ಲೆ. ಪೋಯಿ ಮುಲ್ಪರ್ದೆ ಎಂಕ್ಲೆ ಕೈತಲ್ ಅಂಚೆ ನಡ್ತೊಂದು ಪೋಪಿನಿ ಎಂಕುಲು ಮುಲ್ಪರ್ದೆ ಅಡೆ ಪೋದು. ಎನ್ನ ಮಗಲ್ಲ ಪೋಂದುಲ್ಲ ಟೆಂಪಲ್ಗ್. ನ್ಯೂ ಇಯರ್ ಇಡೀ ಒಂಜಿ temple ಪೋದು ಬರ್ಕನ್, ಬಯ್ಯಾಗ ಬೇತೆ temple ಪೋರುಂಡು. ಇತ್ತೆ ಇಡೀ temple ಪೋದು ಬರ್ಕನ್ ಪಂದ್ ಬತ್ತೀನಿ. ದೊಂಬಾಂಡ್, ಬೇಗ ಪೋದು ಕೈ ಮುಗಿದು ಬರೋಡು. ಎಂಕುಲು temple ಕೈತಲಾಯ. ಜನ ಉಲ್ಲೆರಾ ಪಂದ್. ಇನಿ ನ್ಯೂ ಇಯರ್ ಅಂಚೆ ದೇವಸ್ಥಾನಗ್ ಮತ್ತೆ ಮಸ್ತ್ ಜನ ಬರ್ಪುನಕ್ಲು ಉಪ್ಪೇರು. ಬರೊಂದುಲ್ಲ ಇತ್ತೆ ಕೈತಲಾಯ. temple ಹಿಡ್ದು ಪಿರ ಬರೊಂದುಲ್ಲ. ಪೂಜೆ ಪೂರ ಆದ್ ದೊಂಬು ಮಸ್ತ್ ದೊಂಬುಡು ನಡ್ತೊಂದು ಬರ್ರೆ ಪೂಜೆ ಆತ್ ದೊಂಬುಂಡು. ಇಲ್ಲಾಗ ಪೋದು ನನ್ನ ಬೇಲೆ ಆವೊಡು, ಒಣಸುಗ್ ರೆಡಿ ಮಲ್ಪರೆ ಉಂಡು. ಮುಲ್ಪ ಒಂಜಿ ರೋಡಾರೆ ಪೋದು ಎಡ್ಡೆ ಆಂಡ್. ದುಂಬು ರೋಡ್ ಇತ್ತಿಜಿ, ಮಣ್ಣುದ ರೋಡ್ ಇತ್ತುಂಡು. ಇತ್ತೆ ರೋಡ್ ಮಲ್ತುದೆರ್, ಅಂಚದ ಕಾಂಕ್ರೀಟ್ ರೋಡ್ ಆತುಂಡು. ಅಂಚದ ಎಡ್ಡೆ ಆಪುಂಡು ಇತ್ತೆ ಬರ್ರೆ. ದುಂಬು ಮಣ್ಣುದ ರೋಡ್ ಇತ್ತುಂಡು, ಬರ್ಸದಪಗ ಬರ್ರೆನೆ ಆವೊಂದಿತ್ತಿಜಿ ನೆಟೆ.
ಯಾನ್ ಇಲ್ಲಗ್ ಬತ್ತೆ ವಾಪಸ್. ನನ್ನ ಅಡಿಗೆದ ರೆಡಿ ಆವೊಡು. ಅಡಿಗೆ ಪೂರ ರೆಡಿ ಮಲ್ತ್ ದೀದ್ ಪೋದಿತ್ತಿಜಿ. ನನ್ನ ಅಡಿಗೆ ರೆಡಿ ಆವೊಡು, ಒಣಸ್ ಲೇಟ್ ಆಪುಂಡು ಬೊಕ್ಕ. ನ್ಯೂ ಇಯರ್ ಪಂದ್ ಪಂದ್ ಸಾಯಿಬಾಬಾ temple ಪಿದಾಡಿಯೆ. ಇನಿ ಥರ್ಸ್ಡೇ ಅಂಚ ಸಾಯಿಬಾಬಾ temple ಪಿದಾಡಿಯೆ. ಕಾಂಡೆ ಈಶ್ವರ ದೇವಸ್ಥಾನಗ್ ಗಣಪತಿ ದೇವಸ್ಥಾನ ಪೋದು ಬತ್ತೆ. ಇತ್ತೆ ಸಾಯಿಬಾಬಾ temple ಪಿದಾಡಿಯೆ. ಅಡೆ ಪೋದು vlog ಕಂಟಿನ್ಯೂ ಮಲ್ಪೆ. ಯಾನ್ ಪಿದಾಡಿಯೆ ಟೆಂಪಲ್ಗ್. ಕತ್ತಲೆ ಕತ್ತಲೆ, ಸ್ಟ್ರೀಟ್ ಲೈಟ್ಲ ಪಾಡ್ದಿಜೆರ್ ರೋಡ್ದ, ದಾಲ ತೋಜೊಂದಿಜ್ಜಿ. ಎಂಕುಲು ಇತ್ತೆ ಸಾಯಿಬಾಬಾ ಟೆಂಪಲ್ಗ್ ಬತ್ತ. ಗಾಡಿ ಪಾರ್ಕ್ ಮಲ್ತುದು ಸಾಯಿಬಾಬಾ ಟೆಂಪಲ್ದ ಉಲಾಯಿ ಬತ್ತ. ಜನ ಫುಲ್ ಉಲ್ಲೆರ್ ಇನಿ ನ್ಯೂ ಇಯರ್ ಪಂದ್ ಮಸ್ತ್ ಜನ ಬೈದೆರ್. ಥರ್ಸ್ಡೇ ಅತೆ ಅಂಚ ಮಸ್ತ್ ಜನ ಉಲ್ಲೆರ್. ರಶ್ ಇತ್ತುಂಡು, ವೀಡಿಯೋ ಮಲ್ಪರೆಲ್ಲ ಬಂಗಾಂಡ್ ನೆಟೆ ಆತ್ ಜನ ಇತ್ತೆರ್. ಲಾಸ್ಟ್ ಟೈಮ್ ಯಾನ್ ಸಾಯಿಬಾಬಾ ಟೆಂಪಲ್ದ ವೀಡಿಯೋ ಪಾಡ್ದೆ. ತುಲೆ ಉಲಾಯಿ ಮತ ದೇವಸ್ಥಾನದ ಉಲಾಯಿ ಸುತ್ತು ಬನ್ನಗ ವೀಡಿಯೋ ಮಲ್ತಿನ. ದೇವೆರೆ ಕೈ ಮುಗಿದು ಪೂಜೆ ಪೂರ ಕೊರ್ದು ಅಲ್ಪರ್ದ್ ಒಣಸುಗು ಪಿದಾಡಿಯ. ಮೂಲು ಭಜನೆಲ ಆವೊಂದಿತ್ತುಂಡು. ಒಣಸ್ ತಲ್ಪಲ ಜನ ತುಲೆ. ಒಣಸುಗು ಬತ್ತುದು ಕುಲ್ಲಿಯ ಇತ್ತೆ. ಎಡ್ಡೆ ಇತ್ತುಂಡು ಒಣಸ್ಲ. ಒಣಸಾದ್ ಎಂಕುಲು ಇತ್ತೆ ಪಿದಾಡಿಯ ವಾಪಸ್. ಒಂತೆ ಪೊರ್ತು ಕುಲ್ಲುಗ ಪಂದ್ ನೆಟೆ ಇಂಚಿ ಕುಲ್ಲರೆ ಬತ್ತ. ಮೊಕುಲು ತೂಲೆ ಒಂಜೇ ಲೆಕ್ಕದ ಡ್ರೆಸ್ ಬೋಡುಂದು ಪಂದ್ ಒಂಜೇ ಲೆಕ್ಕದ ಡ್ರೆಸ್ ಪಾಡೊಂದು ರಡ್ಡ್ ಜನಪ ಮೇಳ ಕಟ್ಟೊಂದುಲ್ಲೆರ್. ಅಂಚೆ ಅಲ್ಪನೆ ಎಂಕ್ಲು ಒಂಜಿ ವೀಡಿಯೋ ಮಲ್ತ ಎನ್ನ ಫ್ರೆಂಡ್ ಲ ಯಾನ್ಲ. ಇತ್ತೆ ವಾಪಸ್ ಬರೊಂದುಲ್ಲ ಇಲ್ಲಗ್. ಇನಿ ನ್ಯೂ ಇಯರ್ ಪಂದ್ ಟ್ರಾಫಿಕ್ಲ ಇತ್ತುಂಡು ಮಸ್ತ್. ಇಲ್ಲ ಕೈತಲಾಯ ಇತ್ತೆ. ಎಂಕುಲು ಇತ್ತೆ ಇಲ್ಲಗ್ ಬತ್ತ. ಇಲ್ಲಗ್ ಬತ್ತ. ಈ vlog ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ vlog ತಿಕ್ಕ. ಏರ್ ಮಾತ ಸಬ್ಸ್ಕ್ರೈಬ್ ಆತಿಜೆರ್ ಎಂಕಲ್ನ ಚಾನೆಲ್ ಸಬ್ಸ್ಕ್ರೈಬ್ ಆರೆ, ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಇಂಚನೆ ಸಪೋರ್ಟ್ ಮಲ್ತೊಂದುಪ್ಪುಲೆ.